ವ್ಯಾಪಕ ಮಳೆ ಪ್ರವಾಹ ನಿರ್ವಹಣೆಗೆ ಸಕಲ ಸಿದ್ಧತೆ: ಸತೀಶ್ ಜಾರಕಿಹೊಳಿ. ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿದಾಗ ಎಲ್ಲರಿಗೂ ಪರಿಹಾರ ತಲುಪಿಸುವುದು ಸಾಧ್ಯವಾಗಿರುವುದಿಲ್ಲ. ಆದ್ದರಿಂದ ನೆರವು ಮೊತ್ತ ಕಡಿಮೆ ಆದರೂ ಸರಿ ಎಲ್ಲರಿಗೂ ಪರಿಹಾರ ತಲುಪಿಸುವುದು ಸರ್ಕಾರದ ಉದ್ದೇಶವಾಗಿದೆ ಅಂತ ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ನೆರೆಯ ಮಹಾರಾಷ್ಟ್ರ ಹಾಗೂ ಜಿಲ್ಲೆಯಲ್ಲಿ ವ್ಯಾಪಕ ಮಳೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ರಾಯಬಾಗ್ ತಾಲೂಕಿನ ಕುಡಚಿ ಸೇರಿದಂತೆ ವಿವಿಧ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಜಮಖಂಡಿ ಮಿರಜ್ ರಾಜ್ಯ ಹೆದ್ದಾರಿ ಮೇಲಿನ ಕುಡಚಿ ಸೇತುವೆ ಮುಳುಗಡೆಯಾಗಿದ್ದು, ನೀರಿನ ಮಟ್ಟದ ಏರಿಳಿತದ ಕುರಿತು ಮಾಹಿತಿಯನ್ನ ಪಡೆದರು. ಬಳಿಕ ಹಳೆ ದಿಗ್ಗೇವಾಡಿಯಲ್ಲಿ ಪ್ರವಾಹದ ಪರಿಸ್ಥಿತಿಯನ್ನ ವೀಕ್ಷಣೆ ಮಾಡಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ ಅವರು, ಪ್ರವಾಹಕ್ಕೆ ತುತ್ತಾಗುವ ಪ್ರದೇಶಗಳಲ್ಲಿ ಈಗಾಗಲೇ ಅಗತ್ಯ ಮುಂಜಾಗ್ರತಾ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಪ್ರವಾಹಕ್ಕೆ ತುತ್ತಾಗಬಹುದಾದ ಗ್ರಾಮಗಳನ್ನು ಗುರುತಿಸಲಾಗಿದ್ದು, ಪ್ರವಾಹ ಸಂದರ್ಭದಲ್ಲಿ ಸ್ಥಳಾಂತರಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದರು. ಸದ್ಯಕ್ಕೆ ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ ಆಗ್ತಾ ಇದ್ದು, ಮೂರು ಲಕ್ಷ ಕ್ಯೂಸೆಕ್ ನೀರು ಬಿಟ್ಟಾಗ ಪ್ರವಾಹ ಪರಿಸ್ಥಿತಿ ಉದ್ಭವಿಸಿ ತೊಂದರೆಯಾಗಲಿದೆ. ಆದ್ದರಿಂದ ಈ ಬಗ್ಗೆ ನಿರಂತರವಾಗಿ ನಿಹಾ ನಿಗಾವನ್ನು ವಹಿಸಲಾಗಿದೆ ಅಂತ ತಿಳಿಸಿದರು. ಇನ್ನು ಸಂಭವನೀಯ ಪ್ರವಾಹ ನಿರ್ವಹಣೆಗೆ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ ಅಂತ ತಿಳಿಸಿದರು. ಇನ್ನು ಅಗತ್ಯ ಪ್ರದೇಶಗಳಲ್ಲಿ ಕಾಳಜಿ ಕೇಂದ್ರಗಳನ್ನು ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಜನರು ಬಂದರೆ ಯಾವುದೇ ತೊಂದರೆ ಇಲ್ಲ. ಕೆಲವು ಜನರು ಕಾಳಜಿ ಕೇಂದ್ರ ಅಥವಾ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಗೊಳ್ಳಲು ಹಿಂದೇಟು ಹಾಕ್ತಾ ಇದ್ದು, ಅಧಿಕಾರಿಗಳು ಅವರ ಮನವೊಲಿಸಲಿದ್ದಾರೆ ಅಂತ ಹೇಳಿದರು. ಅತಿವೃಷ್ಟಿಯಿಂದ ಮಳೆ ಕಳೆದು ಮನೆಯನ್ನು ಕಳೆದುಕೊಂಡ ಕುಟುಂಬಗಳಿಗೆ ಮನೆ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರದಿಂದ ಮೂರು ಲಕ್ಷ ರೂಪಾಯಿ ನೀಡಲು ಚಿಂತನೆಯನ್ನು ನಡೆಸಲಾಗ್ತಾ ಇದೆ ಅಂತ ಹೇಳಿದರು. ಇನ್ನು ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾಗೆ ಎಲ್ಲರಿಗೂ ಪರಿಹಾರ ತಲುಪಿಸುವುದು ಸಾಧ್ಯವಾಗಿರುವುದಿಲ್ಲ. ಆದ್ದರಿಂದ ನೆರವು ಮೊತ್ತ ಕಡಿಮೆಯಾದರೂ ಕೂಡ ಎಲ್ಲರಿಗೂ ಪರಿಹಾರ ತಲುಪಿಸುವುದು ಸರ್ಕಾರದ ಉದ್ದೇಶವಾಗಿದೆ ಅಂತ ಸಚಿವ ಜಾರಕಿಹೊಳಿ ಅವರು ಹೇಳಿದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶಿಂದೆ, ಪ್ರೊಬೇಷನರಿ ಐಎಎಸ್ ಅಧಿಕಾರಿ ದಿನೇಶ್ ಕುಮಾರ್ ಮೀನಾ, ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಂಗಾವಿ, ರಾಯಬಾಗ ತಹಶೀಲ್ದಾರ್ ಸುರೇಶ್ ಮುಂಜೆ, ಕೆಎಸ್ ಕುಲಕರ್ಣಿ, ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಡೆ, ಉಪ ತಹಶೀಲ್ದಾರ್ ಶಾಂತವೀರ ದೊಡಮನಿ, ಲೋಕೋಪಯೋಗಿ ಇಲಾಖೆ ಅಧಿಕಾರಿ ಆರ್ ಬಿ ಮನೋವಡ್ಡರ್, ಹೆಸ್ಕಾಂ ಇಲಾಖೆ ಅಧಿಕಾರಿ ಆನಂದ್ ನಾಯಕ್, ಕೃಷಿ ಇಲಾಖೆ ಅಧಿಕಾರಿ ವಿನೋದ್ ಮಾವರ್ಕರ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಬಸವರಾಜ್ ಚಂಡಿಕೆ, MAHAYUDHA NEWS, ರಾಯಬಾಗ.
ಅಣ್ಣ ಮಕ್ಕಂದ್ರ.
ನಮ್ಮ ಜಿಲ್ಲಾಡಳಿತ ಸಜ್ಜಾಗಿದೆ. ಎರಡು ಮೂರು ತಿಂಗಳಿಂದನೇ ಇದಕ್ಕೆ ಪೂರ್ವ ತಯಾರಿ ನಡೀತಾ ಇದೆ.
ಅಣ್ಣ, ಎಳೆದು ಹಿಂಗೆ ಎಬ್ಸು ಎಬ್ಸ್ ಸೈಡ್.
ಈಗೂ ಕೂಡ ಕಳೆದ ಒಂದು ಹದಿನೈದು ದಿವಸದಿಂದ ಹೆಚ್ಚು ಮಳೆ ಆಗ್ತದೆ ನಮ್ಮ ಜಿಲ್ಲೆಯಲ್ಲಿ.
ನಂಬರ್ ಕಾಣಲ್ಲ.
ಸೊ ಅದ್ರ ಬಗ್ಗೆ ಏನು ಮುಂಜಾಗ್ರತೆ ಕ್ರಮ ವಹಿಸಬೇಕಾಗಿತ್ತು ಜಿಲ್ಲಾಡಳಿತ. ಡಿ ಸಿ ಅವ್ರ ನೇತೃತ್ವದಲ್ಲಿ ಈಗಾಗಲೇ ಸುಮಾರು ಸಭೆಗಳನ್ನು ಮಾಡಿದ್ದಾರೆ. ಸುಮಾರು ಸ್ಪಾಟ್ಗಳಿಗೆ ಅವರೇ ಭೇಟಿ ಕೊಟ್ಟಿದ್ದಾರೆ. ಸೊ ಏನೇನು ತಯಾರಿ ಮಾಡಬೇಕು, ಗಂಜಿ ಕೇಂದ್ರ ಇರ್ಬೋದು ಅಥವಾ ರಕ್ಷಣಾ ತಂಡ ಇರ್ಬೋದು. ಸೊ ಬೇರೆ ಜಿಲ್ಲೆಗೆ ಮತ್ತು ಕೋಆರ್ಡಿನೇಷನ್ ಮಾಡುವಂಥ ಪ್ರಯತ್ನ ಅವರಿಂದ ಆಗ್ತಾ ಇದೆ. ಸೊ ಇಲ್ಲಿವರೆಗೆ ಅಂತ ತೊಂದರೆ ಏನಿಲ್ಲ. ಮುಂದೆ ಇನ್ನೂ ಜಾಸ್ತಿ ನೀರಾರ ಆಗ್ಬೋದು, ಅದಕ್ಕೂ ಕೂಡ ಅವ್ರು ತಯಾರಿಯಲ್ಲಿದ್ದಾರೆ.
ಜರಣ ಎಬ್ಸಲ್ಲ ಮ್ಯಾಗ ಜರ ಸರ್ಸ್ ನಡು ಹಾಕ್ಲ ಸರ್ಸ್ ನಡು ಹಾಕಲ್ಲಿ.
ಸೊ ಕಾದ್ ನೋಡೋಣ, ಇಷ್ಟೇ ಆಗ್ತದೆ ಅಂತ ನಮ್ಮ ಒಂದು ನಿರೀಕ್ಷೆ ಇದೆ. ಈಗ ನೀರೇನಿದೆ ಆದರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಬರ್ಬೋದು. ಬಂದರೂ ಕೂಡ ಅದನ್ನ ಮ್ಯಾನೇಜ್ ಮಾಡಲಿಕ್ಕೆ ಸರ್ವ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ಸರ್, ಕೊಯ್ನಾದಿಂದ ಸಂಜೆ ಬಿಡ್ತಾರಂತೆ ಸರ್.
ಸರ್, ಎಷ್ಟು ಗಂಜಿ ಕೇಂದ್ರ
ಇವತ್ತು ಕೊಯ್ನಾದಿಂದ ಬಂದರೆ ಪ್ರಾಬ್ಲಮ್.
ಹಾಂ ಹಾಂ ಬರಲಿ, ಇನ್ನೂ ಏನು ಮೂವತ್ತು ಸಾವಿರ ಏನು ಬಿಡ್ತಿದಾರಂದ್ರೆ ಮೂವತ್ತು ಸಾವಿರ ಬಂದರೆ ಏನಂತದ, ಮೂರು ಲಕ್ಷ ಮೇಲೆ ಬಂದ್ರೇ ನಮ್ಗೆ ಸ್ವಲ್ಪ ತೊಂದರೆ ಪ್ರಾರಂಭ ಆಗೋದು. ತ್ರೀ ಲ್ಯಾಕ್ಸ್ವರೆಗೆ
ಸರ್, ಎಷ್ಟು ಎಷ್ಟು ಕಾಳಜಿ ಕೇಂದ್ರಗಳು ನಿರ್ಮಾಣ
ಗಂಜಿ ಕೇಂದ್ರ ಇನ್ನೂ ಪ್ರಾರಂಭ ಆಗಿಲ್ಲ.
ಆಗಿದೆ. ಈಗ ನಾವು ಫೋರ್ ಹಂಡ್ರೆಡ್
ಮಾಡಿದ್ರು
ಅಣ್ಣ, ನಿನ್ನ ಲೆವೆಲ್ ಲೋಗೋ ಹಿಡ್ಕೊಲ್ಲ.
ರೆಡಿ ಇದ್ದಾರೆ.
ನೀನು ಹಿಂಗೆ ತಳಗೆ ಯಾಕೆ ಹಾಕಿದ್ವಿ? ಮ್ಯಾಗ
ಅಲ್ಲಿ ಪ್ರಾರಂಭ ಆಗಿದ್ರೆ
ಯಾವುದು
ಎಬ್ಸ್ ಜರ, ಮ್ಯಾಗ ಎಬ್ಸ್, ಮ್ಯಾಗ ಎಬ್ಸು.
ಇಲ್ಲ, ಅವ್ರು ಬಂದ್ರೆ ನಾವು ರೆಡಿ ಇದ್ದಾರೆ.
ಹಾಂ, ಎಬಸ್ ಅಣ್ಣ, ಎಬಸ್. ಹಾಂ ಅಲ್ಲಿ
ನಮ್ಮವರು ತಲಾಟಿ ಇರ್ಬೋದು, ಆರ್ I ಇರ್ಬೋದು, ರೆಡಿ ಇದ್ದಾರೆ. ಆದ್ರೆ ಜನ ಬರ್ಬೇಕಲ್ಲಿ. ಜನ ಬಂದ್ರೆ ರೆಡಿ ಮಾಡ್ತಾರೆ. ಅದೇನು ಇದಿನ ಒನ್ ಅವರ್ನಾಗ ರೆಡಿ ಮಾಡ್ತಾರೆ. ಎಲ್ಲ ರೆಡಿ ಮಾಡಿ ಇಟ್ಕೋತಾರೆ ಸ್ಕೂಲ್ನಲ್ಲಿ. ಯಾಕೆ ಲಾಸ್ಟ್ ಟೈಮ್ ಅನುಭವ ಇದೆ ರೀ. ದೊಡ್ಡ ಇದಕ್ಕಿಂತ ಹೆಚ್ಚು ಐದು ಲಕ್ಷ ಕ್ಯೂಸೆಕ್ ನೀರು ಬಂದಿತ್ತು ಹಿಂದೆ. ಅವಾಗೆಲ್ಲ ಏನು ಎಂತ ಅಂತ ಎಲ್ಲಾನು ಇಂಚ್ ಇಂಚು ಕೂಡ ಜಿಲ್ಲಾಡಳಿತ ಗೊತ್ತಿದೆ. ಈಗ ಯಾರೇ ಬಂದರೂ ಅದನ್ನ ಮಾಡ್ಲಿಕ್ಕೆ ಅವರ ತಯಾರಿ ಇದ್ದಾರೆ.
ಸರ್, ಕೆಲವು ಕಡೆ ಜನ ಬರ್ಲಿಕ್ಕೆ ರೆಡಿ ಇಲ್ಲ ಸರ್. ಈಗ ನಿನ್ನೆ ಹುಲಗಬಾಳಿದಲ್ಲಿ
ರೆಡಿ ಇಲ್ಲ ರೀ ಕೂಲಿಗೆ ಬರ್
ಇಲ್ಲ, ಅವ್ರ ಮನವೊಲಿಸುವಂಥ ಕೆಲಸ ಜಿಲ್ಲಾಡಳಿತ ಪೊಲೀಸರು ಮಾಡ್ತಿದ್ದಾರೆ.
ಅವರು.
ಯಾಕಂದ್ರೆ ಅವರು ಇನ್ನೂ ಬರಲಿ, ನೀರು ಜಾಸ್ತಿ ಬಂದಾಗ ಶಿಫ್ಟ್ ಆಗ್ತಂತ ಅವ್ರ ಒಂದು ಇದೆ.
ಇಲ್ಲ ಸರ್, ಅವ್ರು ಶಾಶ್ವತ ಪರಿಹಾರ ಮಾಡಿಕೊಡ್ಬೇಕು ನಮ್ಗೆ ಅಂತ ಡಿಮ್ಯಾಂಡ್ ಇದೆ ಸರ್.
ಅದಿದೆ, ಭಾಳಷ್ಟಿಂದ ಇಪ್ಪತ್ತು ವರ್ಷದಿಂದ ಪೆಂಡಿಂಗ್ ಇದೆ. ಈಗ ನಾವು ಅದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ ಶಿಫ್ಟಿಂಗ್.
ಸರ್ಫರಾಜ, ಇವು ಟೈಮ್ಸ್ ಗಿಮ್ಸ್ ತೆಗಿ ಆ ಕಡೆ ಜರ.
ಸರ್, ಇನ್ನೊಂದು ಪ್ರಮುಖವಾಗಿ ಸರ್, ಏನು ಸಂಪೂರ್ಣ ಮನೆ ಏನು ಹಾನಿ ಆದ್ರೆ ಐದು ಲಕ್ಷ ಬರ್ತೈತೆ ಸರ್ ಸರ್ಕಾರದಿಂದ.
ಹಾಂ,
ಈಗ ಕೇವಲ ಈ ಸರ್ಕಾರ ನಮ್ಗೆ ಒಂದು ಲಕ್ಷ ಮಾತ್ರ ಕೊಡ್ತಾ ಇದೆ ಅಂತ ಹೇಳಿ ಕೆಲವೊಂದಿಷ್ಟು ಆರೋಪ.
ಎಲ್ಲ ಅದನ್ನು ಮಾಡ್ತಿದ್ದಾರೆ. ಒಂದು ಜೊತೆಗೆ ಮನೆ ಕೂಡ ಕೊಡಬೇಕಂತ ಒಂದು ಕಂಬೈಂಡ್ ಆಗಿ ಐದು ಲಕ್ಷ ಕೊಡ್ಲಿಕ್ಕೆ ಆಗೋಲ್ಲ, ಮೂರು ಲಕ್ಷವರೆಗೆ ಕೊಡ್ಲಿಕ್ಕೆ ಸರ್ಕಾರ ಒಂದು ಯೋಜನೆ ನಿರೂಪಿಸ್ತಾ ಇದೆ ಜಿಲ್ಲೆ.
ಅಂದ್ರೆ ಅಂದ್ರೆ ಮೂರು ಲಕ್ಷ ಒಳಗೆ ಮನೆ ನಿರ್ಮಾಣ ಮಾಡಿ ಕೊಡ್ತೀವಿ ಸರ್.
ಆ ಒಂದು ಮನೆ ಪ್ಲಸ್ ಅವ್ರಿಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಒಂದು ಸೆಂಟ್ರಲ್ ಗೌರ್ಮೆಂಟ್ ನಾರ್ಮ್ಸ್ ನಾರ್ಮ್ಸ್ ಇದೆ, ಅದರಲ್ಲಿ ಬರ್ತದೆ ದುಡ್ಡು ಅಷ್ಟು ಕೊಡ್ಲಿಕ್ಕೆ ಅವಕಾಶ ಇದೆ.
ಎಬಸ್ ಮ್ಯಾಗ ಲೋಗೋ.
ಪ್ಲಸ್ ಒಂದು ಮನೆ ಅಂದರೆ ಹೆಚ್ಚು ಕಮ್ಮಿ ಅದು ಅದು ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಅದು ಒಂದು ಎರಡು ಲಕ್ಷವರೆಗೆ ಬಂದೇ ಬರ್ತದೆ. ಅದು ನಾವು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಹಿಂದೆ ನಾವು ಐದು ಲಕ್ಷ ಘೋಷಣೆ ಮಾಡಿದ್ದೀವಿ, ಆದ್ರೆ ಭಾಳ ಮಂದಿ ಕೊಡ್ಲಿಕ್ಕೆ ಆಗಿಲ್ಲ. ಘೋಷಣೆ ಆಯಿತು, ಅರ್ಧ ಜನ ತೊಗೊಂಡ್ರು, ಅರ್ಧ ಜನ ಇನ್ನೂ ಹಾಗೆ ವೇಟಿಂಗ್ನಲ್ಲಿದ್ದಾರೆ. ಆ ರೀತಿ ಆಗಬಾರ್ದು, ಎಲ್ಲರಿಗೂ ಮುಟ್ಟಬೇಕಂತ ಕಡಿಮೆ ಮಾಡುವಂಥ ಪರ್ಫೆಕ್ಟಾಗಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
Sir, C R F plus state ಎರಡೂ ಕೂಡಿಸಿ ಕೊಡಬೇಕು, ಜಾಸ್ತಿ ಕೊಡಬೇಕು.
ಅದೇ ಅದೇ ಅದರಲ್ಲಿ ಅದನ್ನ ಎರಡು ಕೂಡ ಕೊಡಿಸಿ ಕೂಡಿ ಒಂದು ಮೂರು ಮೂರುವರೆ ಲಕ್ಷವರೆಗೆ ಕೊಡಿಸುವಂಥ ಪ್ರಯತ್ನ ಆಗ್ತದೆ. ಸರ್ಕಾರದಲ್ಲಿ ಒಂದು ಚಿಂತನೆ ನಡೀತಿದೆ.
ಸರ್, ಈಗ ಸರ್,
ಪ್ರತಿ ವರ್ಷನೂ ಸಮಸ್ಯೆಗಳಾಗ್ತಾ ಇದೆ ಬ್ರಿಡ್ಜ್ ಮುಗಿದಲ್ಲಿ.
ಮ್ಯಾಗ ಎಬ್ಸೋಣ, ಮ್ಯಾಗ ಎಬ್ಸ್, ಸ್ವಲ್ಪ ಮ್ಯಾಗ ಎಬ್ಸ್.
ಪಕ್ಕದಲ್ಲಿ ಆರು ವರ್ಷ ಆಯ್ತು ಸರ್ ಕಾಮಗಾರಿ ಸ್ಟಾರ್ಟ್ ಆಗಿ, ಇನ್ನೂವರೆಗೂ ಮುಗಿಯಕ್ಕೆ ರೆಡಿ ಇಲ್ಲ.
ಅದು ಭಾಳ ಭಾಳ ನದಿ ನಮ್ಮ ಇಡೀ ನಮ್ಮ ಇಲಾಖೆ ಇನ್ನೊಂದು ಅಂಗ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಎಂಟು ವರ್ಷದಿಂದ ಪ್ರಾರಂಭ ಆಗಿದೆ ಎಲ್ಲ. ಇಲ್ಲಿ ಅಷ್ಟೆಲ್ಲ ಇಡೀ ರಾಜ್ಯದಲ್ಲಿ ಕೂಡ ಎರಡು ವರ್ಷದಿಂದ ಮುಗಿಸ್ಲಿಕ್ಕೆ ಆಗ್ತಿಲ್ಲ. ಸುಮಾರು ನಾಲ್ಕೈದು ಮೀಟಿಂಗ್ಗಳನ್ನು ನಾವು ಮಾಡಿದ್ದೀವಿ. ಅವರಿಗೆ ಈ ಇಪ್ಪತ್ನಾಲ್ಕು ಡಿಸೆಂಬರ್ವರೆಗೆ ಮುಗಿಸ್ಕೊಡ್ತು ಅಂತ ಹೇಳಿದ್ದಾರೆ. ಅಲ್ಲಿ ಮಟ್ಟ ವೇಟ್ ಮಾಡ್ತಾ ಇದ್ದೀವಿ.
ಸರಿ, ಕುಡ್ಚಿ ಕುಡ್ಚಿ ಸೇತುವೆ ಸರ್,
ಯಾಕಂದ್ರೆ ಇದು ಕುರ್ಚಿ ಜಮಖಂಡಿ ಸರ್ ಮೇನ್.
ಹಾಂ,
ಕುಡ್ಚಿ ಸೇತುವೆ ಆರು ವರ್ಷ ಆಯ್ತು ಸರ್ ಕಟ್ಟಾಗ್ತದೆ ನಿಮ್ಮ ಇಲಾಖೆಯಿಂದನೇ.
ಅದೇ ಅಂತ ಹೇಳಿದೆ. ಅದನ್ನು ಅವ್ರು ಡೆಡ್ ಲೈನ್ ಕೊಟ್ಟಿದ್ದೀವಿ, ಇಪ್ಪತ್ನಾಲ್ಕು ಡಿಸೆಂಬರ್ವರೆಗೆ ಕೊಡ್ತು ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಯಾಕೆ ಲಾಸ್ಟ್ ಸಭೆ ಮಾಡಿದ್ದೀವಿ, ಎಂಡಿಗೆ ಈ ಸಾರಿ ಕೊಡ್ತು ಅಂತ ಹೇಳಿದ್ದಾರೆ.
ಎಂಡಿಂಗ್.
ಸೊ ಮುಗಿಲಿಕ್ಕೆ ಬಂದಿದೆ. ಆದಷ್ಟು ನಾವು ಅವ್ರಿಗೆ ಪ್ರೆಷರ್ ಮಾಡಿ ಮಾಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ಮುಖ್ಯ ರಸ್ತೆ ಸರ್ ಇದು, ಬ- ಮಹಾರಾಷ್ಟ್ರಕ್ಕೆ ಇಲ್ಲಿ ಜನ.
ಇಲ್ಲಿ ಇದಾದರೆ ನಮ್ಗೆ ಯಾವುದೇ ತೊಂದರೆ ಇರೋಲ್ಲ, ಇದು ಮಾಡ್ತೀವಿ.
ಸರ್, ಈಗ ದಲಿತರ ದುಡ್ಡನ್ನ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ಮಾಡಿದೆ, ದಲಿತರ ದುಡ್ಡು ಧರಣಿ ಮಾಡ್ತಾ ಇದ್ದಾರೆ ಸರ್
ಅಹೋರಾತ್ರಿ ಧರಣಿ ನಡೀತಾ ಇದೆ.
ಯಾರು ನಿನ್ ಹಿಡಿದ್ರು?
ಬಿಜೆಪಿ.
ಮೂಡ ಹಗರಣ.
ಏಯ್ ಸರ್ಫರಾಜ್, ಯಾಕೋ?
ಇಲ್ಲ, ಅದು ತನಿಖೆ ನಡೀತಾ ಆಗ್ಬೇಕಲ್ಲ, ತನಿಖೆ ಆಗ್ಬೇಕು, ನ್ಯಾಯಾಲಯಕ್ಕೆ ಹೋಗ್ಬೇಕು, ಅಲ್ಲಿ ಫೈನಲ್ ಆಗ್ಬೇಕು. ಈಗ ನಾವು ಆರೋಪ ಅಷ್ಟೇ, ನಿಜ ಆಗ್ಲಿಕ್ಕೆ ನಾವು ವೇಟ್ ಮಾಡಬೇಕು. ಕೋರ್ಟ್ ಅಂತ ಅದೇ ಕೊಡುವಂಥ ಪ್ರಶ್ನೆ ಇಲ್ಲ.
ಸರ್, ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕನ್ನೋ ಆಗ್ರಹ ಕೂಡ ಕರ್ನಾಟಕ.
ಅಂಥದ್ದೇನ ಅವರಿಂದ ಏನಾಗಿ ಅಂಥದ್ದೇನಾಗಿಲ್ಲ.
ಇಡಿ ಇಡಿ ಇಡಿ.
ಯಾರೋ ಮಾಡಿದಕ್ಕೆ ಅವರು ಹೊಣೆಗಾರ ಆಗೋಲ್ಲ. ಈಗ ನಾ ತಪ್ಪು ಮಾಡಿದ್ರೆ ಸಿ ಎಂ ಅವ್ರು ಹೊಣೆಗಾರಲ್ಲ. ಸೊ ಯಾರಿಗೆ ಈಗಾಗಲೇ ಪನಿಷ್ಮೆಂಟ್ ಆಗಿದೆ, ಆದರೆ ಅಂತಿಮವಾಗಿ ಇನ್ನೂ ಕೋರ್ಟ್ನಲ್ಲಿ ನಿರ್ಧಾರ ಆಗಬೇಕು.
ಸರ್, ಈ ನೀರಾವರಿ ಯೋಜನೆಯಲ್ಲಿ ನಿರಾಶ್ರಿತರಾಗ್ತಾರೆ, ಆ ಕುಟುಂಬಗಳಿಗೆ ಕೊಡುವ ವಿಶೇಷ ಸೌಲಭ್ಯನ ಅರಣ್ಯ ಬಿಟ್ಟು ಹೊರಗೆ ಬಂದವರು ಕೊಡ್ಬೇಕನ್ನೋ ಪ್ರಸ್ತಾವ ಇದೆ.
ನೆಟ್ಗೆ ನೆಟ್ಗೆ.
ಅದೇ ಅದೇ ನಾಳೆ ಖಾನಾಪುರದಲ್ಲಿ ಅದ್ರ ಬಗ್ಗೆ ಸಭೆ ಮಾಡ್ತಾ ಇದ್ವಿ. ನಿನ್ನೆ ಕೂಡ ಒಂದು ಸಭೆ ಮಾಡಿದ್ವಿ ಬೆಂಗಳೂರಲ್ಲಿ, ನಾಗರಾಜ್ ಅವರು, ಖಾನಾಪುರ ಎಮ್ ಎಲ್ ಎ ಅವರು.
ಮ್ಯಾಗ ಎಬ್ಸಕೋಣ, ಮ್ಯಾಗ ಎಬ್ಸ.
Thank you.
ಇವತ್ತು ನಾವು ಕುಡಚಿ ಆ, ಹತ್ರ ಬಂದಿದ್ದೀವಿ. ಇಲ್ಲಿ ನನ್ನ ಹಿಂದ್ಗಡೆನೆ ಆ, ಕೃಷ್ಣಾ ನದಿ ಆ, ಏನು ಹರಿತಾ ಇದೆ, ಅದನ್ನು ನಾವೆಲ್ಲರೂ ಕಾಣ್ಬೋದು. ಇವತ್ತು ನನ್ನ ಜೊತೆ ಎಸ್ ಪಿ ಅವರು, ಸಿ ಅವರು, ಎ ಸಿ, ತಹಶೀಲ್ದಾರ್ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಇವತ್ತು ಇನ್ನೂ ಸ್ವಲ್ಪ ಆ, ಕ್ಷಣಗಳಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ. ಅವರ ಜೋಡಿ ಈ ಪ್ರಾಂತದ ಎಲ್ಲ ಜನಪ್ರತಿನಿಧಿಗಳು ಬಂದು ಇಲ್ಲಿ ವೀಕ್ಷಣೆ ಮಾಡ್ಲಿಕ್ಕಿದ್ದಾರೆ. ಆ, ಒಂದೆರಡು ನಿಮಿಷದಲ್ಲಿ ಈಗಿನ ಪರಿಸ್ಥಿತಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಆ, ಮಹಾರಾಷ್ಟ್ರದಿಂದ ಆ, ಕೃಷ್ಣಾ ನದಿ ಕ್ಯಾಚ್ಮೆಂಟ್ ಏರಿಯಾ ಏನಿದೆ, ಅದಕ್ಕೆ ಇವತ್ತು ಸಂಜೆ ಒಟ್ಟು ಸೇರಿ ಆ, ಎರಡೂವರೆ ಲಕ್ಷ ಕ್ಯೂಸೆಕ್ಸ್ ಬರೋ ಸಾಧ್ಯತೆಗಳು ಇವೆ. ಅದರ ಪ್ರಕಾರ ಮುನ್ನೆಚ್ಚರಿಕೆ ವಹಿಸಿ ಆಳಮಟ್ಟಿ ಡ್ಯಾಮ್ ತನಕ ನಾವು ಟ್ರಿಗರ್ ಅಲರ್ಟ್ ಅಲರ್ಟ್ನು ಟ್ರಿಗರ್ ಮಾಡಿದ್ದೀವಿ. ಆ, ಅಲ್ಲಿ ಆಲ್ರೆಡಿ ಎರಡೂವರೆ ಲಕ್ಷ ಕ್ಯೂಸೆಕ್ಸ್ ಬಿಡ್ತಾ ಇದ್ದಾರೆ. ಆ, ಇವತ್ತು ರಾತ್ರಿ ಒಳಗಡೆ ಮೂರು ಲಕ್ಷ ಕ್ಯೂಸೆಕ್ಸ್ ಬಿಡ್ಲಿಕ್ಕೂ ಅವರು ಆಲ್ರೆಡಿ ಅನುಮೋದನೆ ಕೊಟ್ಟಿದ್ದಾರೆ. ಇದಲ್ಲದೆ ಘಟಪ್ರಭಾ ನದಿಯಿಂದ ಆ, ಹಿಡ್ಕಲ್ ಡ್ಯಾಮ್ ಇರ್ಬೋದು, ಅಲ್ಲಿ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ಸದ್ಯಕ್ಕೆ ಬಿಡ್ತಾ ಇದ್ದಾರೆ. ಅದರ ಜೋಡಿ ಆ ಲೋಳ್ಸೂರ್ ಬ್ಯಾರೇಜ್ ಬ್ರಿಡ್ಜ್ ಮುಖಾಂತರ ಇನ್ನೊಂದು ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ಬಂದು ಘಟಪ್ರಭಾ ನದಿ ಮುಖಾಂತರ ನಮ್ಮ ಆಳಮಟ್ಟಿಗೆ ಹೋಗಿ ಸೇರುತ್ತೆ.
ಅದರಿಂದ ಎಲ್ಲ ಸೇರಿ ಒಂದು ಮೂರು ಲಕ್ಷ ಕ್ಯೂಸೆಕ್ಸ್ ಇವತ್ತು ರಾತ್ರಿ ನಮ್ಮ ಸಿಸ್ಟಮ್ ಎರಡು ಕ್ಯಾಚ್ಮೆಂಟ್ ಏರಿಯಾಸ್ ಮುಖಾಂತರ ಆಳಮಟ್ಟಿಗೆ ಹೋಗಿ ಸೇರುತ್ತೆ. ಅದಕ್ಕಂತ ಬಹಳ ಆ, ಪೂರ್ವದಲ್ಲೇ ಮೂರು ಲಕ್ಷ ಕ್ಯೂಸೆಕ್ಸ್ ಬಿಡ್ಲಿಕ್ಕೂ ಅಲ್ಲಿ ನಿರ್ಧಾರ ಮಾಡಿ ಇಟ್ಕೊಂಡಿದ್ದಾರೆ. ಎಲ್ಲಾ ಜನರಿಗೆ ಮನವಿ ಏನಂದ್ರೆ, ಜಿಲ್ಲಾಡಳಿತದಿಂದ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಪೊಲೀಸ್ ವತಿಯಿಂದ ಇರ್ಬೋದು, ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು, ನಾವು ಏನಾದ್ರೂ ಅಲರ್ಟ್ ಸೌಂಡ್ ಮಾಡ್ತಾ ಇದೀವಿ ಅಂದ್ರೆ ದಯವಿಟ್ಟು ನಾವು ಆಲ್ರೆಡಿ ಕಾಳಜಿ ಕೇಂದ್ರಗಳನ್ನು ರೆಡಿ ಮಾಡಿ ಇಟ್ಕೊಂಡಿದೀವಿ, ಅದಕ್ಕೆ ತಾವೆಲ್ಲರೂ ಶಿಫ್ಟ್ ಆಗ್ಬೇಕಂತ ನಾನು ಕೋರ್ಕೊಳ್ತಾ ಇದ್ದೇನೆ.
S nine logo down ಮಾಡಿ ಎಸ್ ನೈನ್.
ಧನ್ಯವಾದಗಳು.
ಸರ್ ಈಗ ಏನೋ
ದಲ್ಲಿ ಬೆಳಿಗ್ಗೆಯಿಂದ ಆ, ನಾನು ಎಸ್ ಪಿ ಅವರು ಮತ್ತೆ ಅಪರ ಮುಖ್ಯ ಕಾ- ಕಾರ್ಯದರ್ಶಿ ಅವರು, M D K B J N L ಅವರು, ಮತ್ತೆ ನಮ್ಮ ಆ, ರಶ್ಮಿ ಮಹೇಶ್ ಮೇಡಮ್, ಗೌರವ್ ಗುಪ್ತಾ ಸಾಹೇಬ್ರು ಹಾಗೂ ಸಿ ಎಂ ಆಫೀಸಲ್ಲಿ ಸಿ ಎಂ ಸಾಹೇಬ್ರು ಖುದ್ದು, ಮತ್ತೆ ರೆವಿನ್ಯೂ ಮಿನಿಸ್ಟರ್, ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇಲ್ಲಿ ಮತ್ತೆ ಆ ಭಾಗದಲ್ಲಿ ಇರ್- ಇರೋ ಎಲ್ಲ ಕಲೆಕ್ಟರ್ಗಳ ಜೊತೆ ಒಂದು ನಾವು ಮೀಟಿಂಗ್ ಮಾಡಿದ್ದಾರೆ. ಅಲ್ಲಿ ಕೋಲ್ಹಾಪುರ್ ಜಿಲ್ಲೆ ಇರ್ಬೋದು, ಸತಾರ್ ಇರ್ಬೋದು, ಆ, ಎಲ್ಲ ಜಿಲ್ಲಾಧಿಕಾರಿಗಳ ಜೊತೆ ನಾನು ಮಾತಾಡಿದ್ದೀನಿ, ಅವರೆಲ್ಲರೂ ಮಾತಾಡಿದ್ದಾರೆ. ಅವರು ನಾವು ಈ ಸತಿ ಬಹಳ ಒಳ್ಳೆ ಕೋಆರ್ಡಿನೇಷನ್ ಮಾಡ್ತಾ ಇದೀವಿ. ಕೊಯ್ನಾದಿಂದ ಸದ್ಯಕ್ಕೆ ಹತ್ತು ಸಾವಿರ ಕ್ಯೂಸೆಕ್ಸ್ ಬಿಡ್ತಾ ಇದ್ದಾರೆ. ಇನ್ನೊಂದು ಮೂರು ದಿವಸದ ನಂತರ ಒಂದು ಮೂವತ್ತು ಸಾವಿರ ಕ್ಯೂಸೆಕ್ಸ್ ಬಿಡೋ ಸಾಧ್ಯತೆಗಳಿದೆ. ಅಲ್ಲಿ ಬರೇ ಡ್ಯಾಮ್ ಒಂದು ಸೆವೆಂಟಿ ಪರ್ಸೆಂಟೇ ಫಿಲಪ್ ಆಗಿದೆ, ಇನ್ನೂ ತುಂಬಾ ಕೆಪಾಸಿಟಿ ಇದೆ. ಇದರ ಪ್ರಕಾರ ನಾವು ಪ್ರತಿ ಅವರ್ ಆ ಮಹಾರಾಷ್ಟ್ರದಲ್ಲಿರೋ ಎಲ್ಲ ಕಲೆಕ್ಟರ್ಗಳ ಜೊತೆ ಮಾತಾಡ್ಕೊಂಡೆ ನಾವಿಲ್ಲಿ ಆಕ್ಷನ್ ಮಾಡ್ತಾ ಇದೀವಿ. ಅಲ್ಲಿ ಅವ್ರು ಬಿಡೋ ಮುಂಚೆನೆ ಒಂದು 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 ದಿವಸ ಮುಂಚೆನೆ ನಾವಿಲ್ಲಿ ಬಿಡೋ ವ್ಯವಸ್ಥೆಗಳನ್ನು ಮಾಡ್ಕೊಳ್ತಾ ಇದೀವಿ.
ಸರ್ ಈಗ ಆಲ್ಮಟ್ಟಿಯಿಂದ
ನನ್ನ ಪ್ರಕಾರ ಆಲ್ಮಟ್ಟಿದಿಂದ ನಾವೀಗ ಏನ್ ಬಿಡ್ತಾ ಇದೀವೋ ಅದರಿಂದ ಇಲ್ಲಿನ ನೀರಿನ ಮಟ್ಟ ಕಡಿಮೆ ಆಗುತ್ತೆ. ಅದರ ಜೋಡಿ ಮಹಾರಾಷ್ಟ್ರದಿಂದ ಏನ್ ಬರುತ್ತೆ ಅದನ್ನು ಜೋಡಿಸ್ಕೊಂಡಿದೀವಿ ಅಂದ್ರೇನು ಸ್ವಲ್ಪ ಆ, ಮೋಟಾಮೋಟಿ ಇದೇ ರೀತಿಯ ಮಳೆ, ಇದೇ ಆ, ರೀತಿಯ ಏನು ಪ್ರವಾಹ ಇದೆ ಅದು ಇರ್ಬೋದು. ಸೊ ಇದಕ್ಕೆ ನಾವು ಸಿದ್ಧರಾಗಿದ್ದೀವಿ, ಏನು ಸಮಸ್ಯೆ ಇಲ್ಲ. ಈಗಲೂ ಜಿಲ್ಲೆ ಜನರಿಗೆ ಏನಂದ್ರೆ ನಮ್ಮ ಮೆಸೇಜ್ ಜಿಲ್ಲಾಡಳಿತದಿಂದ ಯಾವುದೇ ತೊಂದರೆ ಇಲ್ಲ. ಬಟ್ ನಾವು ನಮ್ಮ ವತಿಯಿಂದ ಆಡಳಿತದಿಂದ ಏನಾದ್ರೂ ತಮಗೆ ಮೆಸೇಜ್ ನಾವು ಪಾಸ್ ಆನ್ ಮಾಡ್ತಾ ಇದೀವಿ ಅಂದ್ರೆ ದಯವಿಟ್ಟು ಸಹಕರಿಸಿ. ತಮಗೋಸ್ಕರ ತಮ್ಮ ಜೋಡಿ ನಾವು ನಿಲ್ತ್ಕೊಂಡು ಕೆಲಸ ಮಾಡ್ತಾ ಇದೀವಿ. ಎಲ್ಲರೂ ನಮ್ಮ ಕಾಳಜಿ ಕೇಂದ್ರಕ್ಕೆ ನಾವು ಯಾವಾಗ ಹೇಳ್ತೀವೋ ಅವಾಗ ಹೋಗ್ಬೇಕು.
Sir, forecast
ನಮ್ಮ ಕಡೆ ಆ, ಬೆಳಗಾವಿ ಜಿಲ್ಲೆನಲ್ಲಿ ಎಲ್ಲ ಯೆಲ್ಲೋ ಅಲರ್ಟ್ ಇದೆ. ಆದ್ರೆ ಮಹಾರಾಷ್ಟ್ರದಲ್ಲಿ ಆ, ಮಹಾರಾಷ್ಟ್ರ ಕ್ಯಾಚ್ಮೆಂಟ್ ಅಲ್ಲಿ next three days red alert ಇದೆ.
catchment catchment ಇರೋದು.
ಅದರಿಂದ ಅವ್ರು ನೀರು ಬಿಡ್ತಾ ಇದ್ದಾರೆ. ಬಟ್ ಅದಕ್ಕೆ ಪೂರ್ವ ಸಿದ್ಧತೆಗಳು ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದೀವಿ, ಏನು ತೊಂದರೆ ಇಲ್ಲ, ಏನ್ ತೊಂದರೆ ಇಲ್ಲ.
ಓಕೆ ಓಕೆ
ಅನ್ನು ವ್ಯವಸ್ಥೆ ಮಾಡ್ಕೊಂಡಿದೀವಿ. ಆ ಒಂದೆರಡು ಕಡೆ ಮೀಡಿಯಾದಲ್ಲಿ ಸುದ್ದಿನೂ ಬಂತು, ಸೊ ಅಲ್ಲಿ ಬೋಟ್ ವ್ಯವಸ್ಥೆ ಇಲ್ಲ ಅಂತ ಹೇಳಿ. ಆ, ನಿಜ ಹೇಳ್ಬೇಕಂದ್ರೆ ನಾವು ಎಲ್ಲಾ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಆದ್ರೆ ಆ ಪಾಯಿಂಟ್ ಅಲ್ಲಿ ಆವಾಗ ಅವರಿಗೆ ಸ್- ಆ, ಸಿ- ಸಿಗ್ಲಿಲ್ಲ ಆ, ಅಂದ್ರೆ ಆದ್ರೂ ನಾವು ಅಲ್ಲಿ ಹೋಗಿ ಬೋಟ್ ಈಗ ಕ- ಕಲ್ಪಿಸ್ಕೊಡ್ತಾ ಇದೀವಿ.
ಮಾಡೋ
ಎಲ್ಲೆಲ್ಲಿ ಆ, ಪ್ರವಾಹ ಹೆಚ್ಚು ಆಗ್ತಾ ಇದೆ ಅಲ್ಲಿ ನಾವು ಎಲ್ಲ ಏನು ಮೋಟರ್ ಬೋಟ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಸರ್ ಇನ್ನೊಂದು ಸರ್, ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ ಇನ್ನು ಆಲ್ಮಟ್ಟಿಂದ ನೀರು ಬಿಡದೆ ಕಾರಣ ಒಂದು ರೀತಿಯ ಫ್ಲಡ್ ಬಂದಿತ್ತು ಸರ್. ಆ ಥರದ ಏನಾದರೂ ಸಿಚುವೇಶನ್ ಈ ಸರಿ ಯಾಕಂದ್ರೆ ಹೆಚ್ಚಿನ
ಇಲ್ಲ ಇಲ್ಲ, ಈ ಸತಿ ಆಗ್ಲಿಕ್ಕಿಲ್ಲ. ಏ- ಈಗ ನಮ್ಮ ಜಿಲ್ಲೆಯಿಂದ ಅಲ್ಲಿ ರಾಯಚೂರು ಗುಲ್ಬರ್ಗಾ ಮಠ, ನಮ್ಮ ಜಿಲ್ಲೆಯಿಂದ ರಾಯಚೂರು ಗುಲ್ಬರ್ಗಾ ಮಠ ಎಲ್ಲ ಒಂದೇ ರೀತಿಯ ಕೋಆರ್ಡಿನೇಷನ್ ಮಾಡ್ಕೊಳ್ತಾ ಇದೀವಿ ನಾವು.
ಏ ಸುಮ್ಮನೆ ಇರೋ.
ಇಲ್ಲಿ ಏನಾದ್ರೂ ಬಿಡ್ತಾ ಇದೀವಿ ಅಂದ್ರೆ ನಮ್ಮ ಆಳಮಟ್ಟಿ ಇರ್ಬೋದು, ಅಲ್ಲಿ ಕೆಳಗಡೆ ಆ, ನಾರಾಯಣಪುರ ಡ್ಯಾಮ್ ಇರ್ಬೋದು, ಅಲ್ಲಿ ಮಟ್ಟ ಒಳ್ಳೆ ಕೋಆರ್ಡಿನೇಷನ್ ಇದೆ. ಕೋಯ್ನಾದಿಂದ ನಾರಾಯಣಪುರ ಡ್ಯಾಮ್ ಮಟ್ಟ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡ್ತೇವೆ.
Okay thank you.
Okay, thank you.